ಫ್ರೆಂಡ್, ಇವರೆಲ್ಲ ಎಕ್ಸರ್ಸೈಸ್ ಮಾಡ್ತಿದ್ದಾರೆ. ಆ ಹುಡುಗಿ ಫೋನ್ ನೋಡ್ಕೊಂಡು ನಿಂತಿದ್ದಾಳೆ.
Hi friends, welcome back to my YouTube channel.
ನಮ್ಮ ಮನೆ ಹತ್ರ ಒಂದು ಸೀರಿಯಲ್ದು ಶೂಟಿಂಗ್ ನಡೀತಾ ಇದೆ.
ಇವನು ಕಿತ್ತಾಡ್ತಾನೆ, ಇವಳು ಅವಳು ಕಿತ್ತಾಡೋದ. ಇವ್ ನೋಡಿ, ಅವ್ನು ಚಡ್ಡಿನೇ ಹಾಕಲ್ಲ, ಬೇಡ ಬಾ ಇವನು. ಬೆಂಗಳೂರು.
ಹಾಂ, ಗೊತ್ತು ಗೊತ್ತು.
ಇದು ಬಸ್ಸು ಹೊರಡೋ ಸಮಯ ಬಂದಿದೆ. ಇನ್ನು ಊಟ ಕೂಡ ಮಾಡಿ.
ಹಲ್ಗೂರಲ್ಲಿ ಜೋರು ಮಳೆ.
ಹೇಳು, ನಿನ್ನ ಹೆಸರು ಹೇಳು. ಹೇಳಲ್ಲ.
ಬಂದು ಹಿಂಗೆ ಮಾಡೋದು.
ನೆಕ್ಸ್ಟ್ ಡೇ ಮಾರ್ನಿಂಗು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೆ.
ಮಿನಿ ಮಿನಿ ದೋಸೆ ಮಾಡಿಕೊಟ್ರೆ ಇಷ್ಟ.
To our home. Welcome to our home.
ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ತುಂಬಾ ಚೆನ್ನಾಗಿರ್ಬೇಕು.
ಹೌದು.
ಆಮೇಲೆ ಇವ್ ನೋಡಿ ಗಾಯ್ಸ್, ತುಂಬಾ ತೀಟೆ ಮಾಡ್ತಾರೆ ನೋಡಿ. ಹೆಂಗ್ ತಿಂತಾರೆ.
ಎಕ್ಸರ್ಸೈಸ್ ಮಾಡೆ, ನೀನು ಮಾಡೆ ಬಗ್ಗೆ ನೀನು ಮಾಡೆ, ಮಾಡ್ತೇನೆ. ಸಖತ್ತ ಗಾಳಿ ಬರ್ತೈತೆ. ಮನೆಯಿಂದ ಇಲ್ಲಿಗೆ ಬಂದು ವಾಕಿಂಗ್ ಆಯ್ತು. ಇವಾಗ ಎಕ್ಸಸೈಸ್ ಮಾಡಿಕೊಂಡು ಮನೆ ಕಡೆ ಹೋಗೋದು. ನೋಡಿ, ನಿಂತವಳೆ ನೋಡಿಕೊಂಡು.
ಇವ್ರು ನೋಡಿ ಫ್ರೆಂಡ್, ಇವರೆಲ್ಲ ಎಕ್ಸರ್ಸೈಸ್ ಮಾಡ್ತಿದ್ದಾರೆ. ಆ ಹುಡುಗಿ ಫೋನ್ ನೋಡ್ಕೊಂಡು ನಿಂತಿದ್ದಾಳೆ. ಏಂತಕ್ಕೆ ಬಂದಿದ್ದಾಳೆ ಅನ್ನೋದೇ ಗೊತ್ತಿಲ್ಲ ಅವಳು. ನೋಡಿ, ಇದು ಬಸ್ ಸ್ಟ್ಯಾಂಡು.
ಸಖತ್ತಾಗೈತೆ ಅಣ್ಣ. ಅಲ್ಲೇನು ಮಾಡವ್ರೆ? ಲಾಕ್ ಮಾಡ್ಬಿಟ್ಟವ್ರೆ. ಅಲ್ಲಿ ನೀರು ಇದು ಬರ್ಬೋದು ಅನ್ಸುತ್ತೆ, ನೀರು ಇರ್ಬೋದು ಬರ್ತೈತೆ. ಬಟ್ ಕಲ್ಮೇಲೆ ಚೆನ್ನಾಗೈತೆ ನೋಡ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಕೊಟ್ಟು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಹೊಡಿತಾನೆ.
ನೋಡಿ ನೋಡಿ ಹೆಂಗ್ ಕಿತ್ತಾಡ್ತಾರೆ ನೋಡಿ ಇವರಿಬ್ರು. ಇವನು ತಲಾಟೆ, ಇವನು ಕಿತ್ತಾಡ್ತಾನೆ, ಇವಳು ಅವಳು ಕಿತ್ತಾಡೋದ. ಇವ್ನು ನೋಡಿ, ಇವ್ನು ಚಡ್ಡಿನೇ ಹಾಕಲ್ಲ, ಬೇಡ ಬಾ ಇವನು.
ನಮ್ಮ ಮನೆ ಹತ್ರ ಒಂದು ಸೀರಿಯಲ್ದು ಶೂಟಿಂಗ್ ನಡೀತಾ ಇದೆ.
ಈ ಆ್ಯಕ್ಟ್ರೆಸ್ ಯಾರಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗೆ ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಬಟ್ 2-3 ಸೀರಿಯಲಲ್ಲಿ ನಾನು ಅವ್ರನ್ನ ನೋಡಿದ್ದೀನಿ. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ. ಇವತ್ತು ಆಷಾಢದ ಎರಡನೇ ಶುಕ್ರವಾರ ಆಗಿರೋದ್ರಿಂದ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಅಂದರೆ ಮಲೆ ಮಂಚಮ್ಮನ ದೇವಸ್ಥಾನ ಅಂತ ಹೇಳಿ. ಸೊ ಅದು ಬಂದು ಹಲ್ಗೂರಿಂದ ಆಚೆ ಒಂದೆರಡು ಸ್ಟಾಪ್ ಮುಂದೆ ಹೋಗಬೇಕು, ಡಿ ಹಲಸನಹಳ್ಳಿ ಅಂತ ಇದೆ. ಸೊ ಅಲ್ಲಿ ಹೋಗಬೇಕು. ಹಾಗಾಗಿ ನಾನು ಬೆಂಗಳೂರಿಂದ ಡೈರೆಕ್ಟು ಬಸ್ಸಲ್ಲಿ ಸೊ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮತ್ತೆ ಅಲ್ಲಿ ಗೇಟ್ ಹತ್ರ ಹೋಗಿ ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ಅದಕ್ಕೆ ನಾನು ಬಸ್ಸಲ್ಲೇ ಒಬ್ಬಳೇ ಹೋಗ್ತಾ ಇದ್ದೀನಿ. ನಾನೀಗ ಬಸ್ಸಲ್ಲಿ ಹತ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕಣ್ಣು ನೋಡಿದ್ರಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಿದ್ದು. ಸೊ ನಿದ್ದೆ ಅಂದರೆ ನಿದ್ದೆ ಬಸ್ಸಲ್ಲಿ ಸರಿಯಾಗಿ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಕಣ್ಣೆಲ್ಲ ಊದ್ಕೊಂಡಿತ್ತು. ಬೆಂಗಳೂರಿಂದ ಸೀದಾ ಡಿ ಹಲಸನಹಳ್ಳಿ ಗೇಟಿಗೆ ಬಂದೆ. ಸೊ ಅದಾದಮೇಲೆ ಅಲ್ಲಿಂದ ಒಳಗಡೆ ಹೋಗಬೇಕು, ಹಳ್ಳಿ ಇದೆ, ಅಲ್ಲಿ ಆಟೋದಲ್ಲಿ ಹೋಗಬೇಕು. ಹಾಗೆ ತುಂಬ ಜನ ಕೂರ್ಸ್ಕೊಂಡು ಹೋದರೆ 10 ರುಪೀಸ್ ತೊಗೊತಾರೆ, ಒಬ್ಬರೇ ಸಿಂಗಲ್ ರೈಡ್ ಅಂತಂದರೆ 40 ರುಪೀಸ್ ತೊಗೊತಾರೆ. ಸೊ ನನಗೂ ಅರ್ಜೆನ್ಸಿ ಇತ್ತು, ಯಾಕಂದರೆ ಲೇಟ್ ಆಗಿತ್ತು ಬಂದಿದ್ದು ಬೆಳಿಗ್ಗೆ, ಮತ್ತು ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಸರಿ ಆಯಿತು ನಡೀರಿ ಅಂತ ಹೇಳಿ ಆಟೋದಲ್ಲೇ ಹೊರಟೆ. ಸೊ ನಾನು ಅಲ್ಲಿ ಹೋಗಿ ಸರಿ ಇನ್ನೇನು ಪೂಜೆ ಮಾಡ್ಸೋಣ ಅಂತ ಹೋಗಿ ನೋಡ್ತೀನಿ, ಆಲ್ರೆಡಿ ಅಲ್ಲಿ ಡೋರೇ ಕ್ಲೋಸ್ ಮಾಡಿಬಿಟ್ಟಿದ್ರು ದೇವಸ್ಥಾನದ್ದು. ಸೊ ಅದಾದಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ಆಮೇಲೆ ಅವರು ಬಂದು ಓಪನ್ ಮಾಡಿದ್ರು. ಸೊ ಓಪನ್ ಮಾಡಿದ್ಮೇಲೆ ಅಲ್ಲಿ ದೇವಿನ ನೋಡಿದಾಗ ಕಣ್ಣು ತುಂಬಿಸ್ಕೊಂಡೆ. ಹಾಗೆ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಅಷ್ಟು ದೂರದಿಂದ ಬಂದು ತುಂಬ ವರ್ಷದಿಂದ ಬರಬೇಕು ಬರಬೇಕು ಅಂತ ನಾನು ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಿದ್ದೆ, ಬಟ್ ಆಗ್ತಾ ಇರಲಿಲ್ಲ. ಬಟ್ ಈ ಆಷಾಢ ಎರಡನೇ ಶುಕ್ರವಾರದಲ್ಲಿ ಹೇಗೋ ದೊಡ್ಡ ಮನಸ್ಸು ಮಾಡಿ ಯಾರು ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಾನು ಒಬ್ಬಳೇ ಬರಬೇಕು ಹೋಗಬೇಕು ಅಂತ ಹೇಳಿ ಬಂದೆ. ಬಂದಾದಮೇಲೆ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು. ಆ ತಾಯಿ ಮುಖ ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗಾಗಿ ನಾನು ಇಷ್ಟು ವರ್ಷ ಕಾಯ್ದಿದ್ದಕ್ಕೂ ಸಾರ್ಥಕ ಆಯಿತು, ಹೇಗೋ ಮುಖ ನೋಡಿದೆ ತಾಯಿದು ಅಂತ ಹೇಳಿ ಬಂದು ಪೂಜೆ ಮಾಡಿಸ್ಕೊಂಡು ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಮುಗಿಸ್ಕೊಂಡು.
ಇರಲಿ ತಾಳಿ. ಯಾವ್ರವ್ರು ನೀವು?
ಬೆಂಗಳೂರು.
ಹ್ಞೂ, ಗೊತ್ತು ಗೊತ್ತು.
ಇದು ಪ್ರಶ್ನೆ ಕೇಳೋಣ ಅಂತ ಹೇಳಿ ಹೊರಟೆ. ಅಲ್ಲಿ ದೇವಿ ಹತ್ರ ಪ್ರಶ್ನೆ ಕೂಡ ಕೇಳ್ತಾರೆ, ಹೇಗೆ ಏನು ಮುಂದೆ ಹೇಗೆ ಅಂತೆಲ್ಲ ಕೇಳ್ತಾರೆ. ಸೊ ಹಾಗಾಗಿ ತುಂಬ ಜನ ಇದ್ದಿದ್ದ ಕಾರಣ ನಾನು ಕೂಡ ಲಾಸ್ಟ್ವರೆಗೂ ಇದ್ದು ಕೇಳ್ಕೊಂಡು ಬಂದೆ. ಸೊ ಹೇಳಿದ್ರಲ್ಲಿ ಎಲ್ಲ ನಿಜ ಆಯಿತು. ಹಾಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ಸು ಮನೆ ಕಡೆ ಹೊರಡೋಣ ಅಂತ ಹೇಳಿ ಹೊರಡೋದಕ್ಕೆ ಬಂದೆ.
ಪೂಜೆ ಮುಗಿಸ್ಕೊಂಡು ಸೀದಾ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಬಂದು ರೋಡಲ್ಲಿ ಆಟೋನೋ ಬಸ್ಸು ಏನಾದರೂ ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಸೊ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಾ ನಿಮಗೆ? ಹಾಗಿದ್ರೆ ಡಿ ಹಲಸಳ್ಳಿ ಮಂಡ್ಯ ಜಿಲ್ಲೆ. ಸೊ ಅಲ್ಲಿ ಮಲೆ ಮಂಜಮ್ಮ ಅಂತ ಇದೆ. ಸೊ ಮನೆ ದೇವರು, ಹಾಗಾಗಿ ನಾನು ಇಲ್ಲಿ ಬಂದಿದ್ದೆ. ತುಂಬ ವರ್ಷದಿಂದ ನನಗೆ ಗೊತ್ತಿರಲಿಲ್ಲ. ಮನೇಲೂ ಯಾರೂ ಅಂದರೆ ಇಲ್ಲಿಗೆ ಬಂದು ಕರ್ಕೊಂಬಂದಿರಲಿಲ್ಲ. ನಮ್ಮದು ಕಬ್ಬಾಳಮ್ಮ ಅಂತಲೇ ಹೇಳಿ ನಾವು ಅಲ್ಲಿ ಮಾಡ್ತೀವಿ. ಒಳ್ಳೆಯ ಎಕ್ಸ್ಪೀರಿಯೆನ್ಸು. ನಾನು ಈ ಥರ ಒಬ್ಬಳೇ ಫಸ್ಟ್ ಟೈಮ್ ಬಂದಿರೋದು. ಯಾರ ಜೊತೆನಾದರೂ ಬರ್ತಿದ್ದೆ, ಯಾರನ್ನಾದ್ರೂ ಕರ್ಕೊಂಡಾದರೂ ಬರ್ತಿದ್ದೆ. ಸೊ ಮೊದಲನೇ ಸಲ ನಾನು ಒಬ್ಬಳೇ ಬಂದು ದೇವಸ್ಥಾನದಲ್ಲಿ ಪೂಜೆ ಕೊಟ್ಟು ಇಷ್ಟೊತ್ತವರೆಗೂ ಇದ್ದು, ಬೆಳಗ್ಗೆ ಬಂದಿದ್ದು ನಾನು. ಸೊ ಇಷ್ಟೊತ್ತವರೆಗೂ ಇದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ನೆಮ್ಮದಿಯಿಂದ ಕೂತ್ಕೊಂಡು ಅದಾದಮೇಲೆ ಈಗ
ಇಲ್ಲಿ ಒಬ್ಬರು ತಾತ ಇದ್ದಾರೆ, ಪಾಪ ಅವ್ರಿಗೆ ಲಕ್ವ ಹೊಡೆದಿದ್ದು, ಆದರೂ ಅಂಗಡೀಲಿ ಕುತ್ಕೊಂಡಿದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ನಾನು ಹಲಗೂರಿಗೆ ಬಂದೆ. ಹಲಗೂರು ಹತ್ರ ಫುಲ್ಲು ಜೋರು ಮಳೆ ಅಂದರೆ ಮಳೆ, ತುಂಬಾ ಜೋರಾಗಿ ಬಂತು. ಅದಾದಮೇಲೆ ಒಂದು ಸ್ವಲ್ಪ ಕಮ್ಮಿ ಆಯಿತು. ಕಮ್ಮಿ ಆದಮೇಲೆ ಬಸ್ ಹತ್ಕೊಂಡು ಮನೆ ಕಡೆ ಹೊಂಟೆ. ಆ ಬಸ್ ಬೇರೆ ಅರ್ಧ ದಾರಿಲೇ ಕೆಟ್ಟೋಗ್ಬೇಕಾ, ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆದರೂ ಬಸ್ಸಲ್ಲಿ ಮಜಾ ಇತ್ತು.
ಹಂಗಾಗಿದ್ರೆ ಜನ ಸತ್ತೋಗೋರು ಆವತ್ತು.
ಹೇಳು, ನಿನ್ನ ಹೆಸರು ಹೇಳು. ಹೇಳಲ್ಲ?
ಬಂದು ಹಿಂಗ್ ಮಾಡೋದು ಜನಗಳು.
ಹ್ಞೂ, ಹೇಳಲ್ವಾ? ಹೇಳ್ತೀಯಾ ಇಲ್ವಾ?
ಹಾಗೆ ಹೋಗುವಾಗ ಬಸ್ ಹತ್ತಿ ಕೂತ್ಕೊಂಡೆ. ಸೊ ಬಸ್ಸಲ್ಲಿ ಒಂದು ಪಾಪುನ ಮಾತಾಡಿಸ್ದೆ. ಎಷ್ಟೇ ಮಾತಾಡ್ಸಿದ್ರು ಅದು ಮಾತಾಡ್ತಾನೆ ಇರಲಿಲ್ಲ.
ಹೇಳಲ್ಲ? ಯಾಕೆ ಹೇಳಲ್ಲ ಹೇಳು.
ಕೊಡಲ್ಲ ಅಂತ ಹೇಳೋಣ,
ಬಂದ್ರಲ್ಲ ಅಲ್ಲಿ. ಬೆಳಗ್ಗೆ ಗ್ಯಾಂಗ್ಗಳು ಕಟ್ಕೊಂಡು ಹೆಂಗೆ ನಿಂತಿದ್ದಾವೆ. ಹಿಂಗಿದ್ರೆ ನಾವು ಹೆಂಗೆ ವಾಕ್ ಮಾಡೋಕೆ ಹೋಗೋದು? ಅದಕ್ಕೆ ಅಂತಲೇ ಕೋಲ್ ಇಟ್ಕೊಂಡಿದ್ದೀನಿ, ಕಬ್ಬಣದ ಕೋಲ್.
ನೆಕ್ಸ್ಟ್ ಡೇ ಮಾರ್ನಿಂಗು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪ್ರಸಾದ ನೋಡಿ, 2-3 ದೇವಸ್ಥಾನದ್ದು ಹೋಗಿ ಪ್ರಸಾದ ತಂದು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು, ಫಸ್ಟು ಮೊದಲು ಹೋಗಿದ್ದು ಶನಿಮಹಾತ್ಮ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅದಾದಮೇಲೆ ಶನಿಮಹಾತ್ಮ ದೇವಸ್ಥಾನ. ಎಲ್ಲ ಹತ್ತತ್ರ ಇರೋದಕ್ಕೆ ಬೇಗ ಹೋಗಿ ಬರ್ತಿದ್ವಿ. ಅದಾದಮೇಲೆ ಇಲ್ಲಿ ಬಂದ್ವಿ. ಸೊ ಇದು ಪ್ರಸಾದ ಆಂಜನೇಯನ ದೇವಸ್ಥಾನ, ಇದು ಶನಿಮಹಾತ್ಮ ದೇವಸ್ಥಾನ. ಅದು ಸ್ವೀಟ್ ಬಂದ್ಬಿಟ್ಟು ಆಂಜನೇಯ ದೇವಸ್ಥಾನ ಅದು.
ಈ ಥರ ಮಿನಿ ಮಿನಿ ದೋಸೆ ಮಾಡಿಕೊಟ್ರೆ ಇಷ್ಟ. ಅಂದರೆ ಇದರಲ್ಲಿ ಈರುಳ್ಳಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಲ್ಲ ಅವ್ರು, ಮತ್ತು ಸುಮ್ಮನೆ ಬಾಯಿಗೆ ಸಿಕ್ಕಿದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅದಷ್ಟು ಇಷ್ಟನ್ನೇ ಹಾಕಿ ಫ್ರೈ ಮಾಡಿಬಿಟ್ಟು ಅದನ್ನು ಮತ್ತು ಅದನ್ನು ಹಸಿಟ್ಟಲ್ಲಿ ಹಾಕಿ ಕಲಿಸ್ಕೊಟ್ಬಿಟ್ಟು ಈ ಥರ ದೋಸೆ ಮಾಡಿಕೊಡ್ತೀನಿ. ಸೊ ಅವ್ರು ಬಾಕ್ಸ್ ಎತ್ಕೊಂಡು ಹೋಗೋದಕ್ಕೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಥರ ಮಾಡಿಕೊಡ್ತೀನಿ.
To our home. Welcome to our home.
ಎಲ್ರಿಗೂ welcome ಮಾಡ್ತೀಯಾ?
Our sweet home.
ವಿಡಿಯೋ ಮಾಡ್ತಾರೆ ಪ್ರೇಮಕ.
ಅಲ್ಲಿ ದೂರದಿಂದ ಮಾತಾಡು.
ಏನ್ ಮಾಡ್ತಾ ಇದೀಯ ಪ್ರೇಮಕ?
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಚುನಿ.
ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ?
ತುಂಬಾ ಚೆನ್ನಾಗಿರ್ಬೇಕು.
ಹೌದು.
ಆಮೇಲೆ ಇವ್ ನೋಡಿ ಗಾಯ್ಸ್, ತುಂಬಾ ತೀಟೆ ಮಾಡ್ತಾರೆ ನೋಡಿ. ಹೆಂಗ್ ತಿಂತಾರೆ ನೋಡಿ ಗಾಯ್ಸ್. ಇವನ್ ದಿನಾನು ಫೋನ್ ನೋಡ್ತಾ ಇರ್ತಾನೆ ಗಾಯ್ಸ್. ಇಲ್ಲ ಗಾಯ್ಸ್, ಇವನೇ ನೋಡೋದು.
ಅಲ್ಲೇ
ತುಂಬಾ ನೋಡೋದೇ ಇವನು.
ಅಲ್ಲೇ ಕಿತ್ತಾಡ್ಬೇಡ್ರಿ.
ನೋಡಿ ಗಾಯ್ಸ್, ನೋಡಿ ಇವಾಗೊಂದ್ ಅರ್ಧ ನೋಡಿ.